Bidar ನಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನ ನಡೆಸಿದರು. ಕಾರ್ಯನಿರ್ವಾಹಕ ಅಭಿಯಂತರ ಲೋಕೋಪಯೋಗಿ ಇಲಾಖೆಯ ಶಿವಶಂಕರ್ ಕಾಮಶೆಟ್ಟಿಯವರ ಸೇವೆಯಿಂದ ವಜಾ ಮಾಡಿ ಎನ್ನುವ ಬೇಡಿಕೆಯನ್ನ ಇಟ್ಟುಕೊಂಡು Bidar ನ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಪಾದಯಾತ್ರೆಯ ಮುಖಾಂತರ ಪ್ರತಿಭಟನೆಯನ್ನ ನಡೆಸಿದರು. ಈ ಪ್ರತಿಭಟನೆಯ ವೇಳೆಯಲ್ಲಿ ಮಾತನಾಡಿದ ನಮ್ಮ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರ ವಿ ಎಲ್ ಮಾರ್ಟಿನ್ ಅವರು ಮಾತನಾಡಿ, ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಯಾದ ಕಾಮಶೆಟ್ಟಿ ಅವರು ಅವರ ಮನಬಂದಂತೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸರ್ಕಾರದ ನಿಯಮಾವಳಿಗಳನ್ನೆಲ್ಲ ಗಾಳಿಗೆ ತೂರುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಇದು ನೋಡ್ಬೇಕಾದ್ರೆ ಬಾಲಕಿಯ ಪ್ರೌಢಶಾಲೆಯ ನಿರ್ಮಾಣಕ್ಕೆ ಬೇಕಾಗುವಂತ ಕಟ್ಟಡ ನಿರ್ಮಾಣಕ್ಕೆ ಬೇಕಾಗುವಂತದ್ದೇ ಬೇರೆ ವಸ್ತುಗಳಿವೆ. ಅದರಲ್ಲಿ ಇವರು ರೋಡ್ಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ರೋಲರ್ ಆಗಿರ್ಬೋದು, ಕ್ರಷರ್ ಬೇಕಾಗಿರುವಂತ ಸಾಮಗ್ರಿಗಳು, ವಿವಿಧ ತರಹದ ಕಾಮಗಾರಿಗಳಿಗೆ ತರದ ಉಪಕರಣಗಳನ್ನ ಕೇಳಿ ಆ ಶಾಲೆ ಕಟ್ಟಡ ನಿರ್ಮಾಣಕ್ಕೆ ಬೇಕಾಗುವ ವಸ್ತುಗಳನ್ನ ಕೇಳದೆ ಯಾರಿಗೋ ಖುಷಿಪಡಿಸಬೇಕು, ಯಾರಿಗೋ ಈ ಟೆಂಡರ್ ಒದಗಬೇಕು, ಮತ್ತೆ ಇದಕ್ಕೆ ಬೇರೆ ಯಾರು ಅರ್ಹರಾಗಬಾರದು ಎನ್ನುವ ನಿಟ್ಟಿನಲ್ಲಿ ಇವರು ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡು ಜನರಿಗೆ ಮೋಸ ಮಾಡುವುದಲ್ಲದೆ ಕಳಪೆ ಕಾಮಗಾರಿ ಮಾಡುವುದರಲ್ಲಿ ಮುಂದಾಗಿದ್ದಾರೆ. ಔರಾದ್ ಮತ್ತು ಕಮಲ್ನಗರ್ ತಾಲೂಕಿನಲ್ಲಿ ಈ ಹಿಂದೆಯೂ ಸಹ ಹಲವಾರು ಮಾಧ್ಯಮಗಳಲ್ಲಿ ಬಿತ್ತರಿಸಿದ ಹಾಗೆ ಟೆಂಡರ್ಗಿಂತ ಮುನ್ನವೇ ಅವು ಕಾಮಗಾರಿಗಳು ಮುಗಿದು ಕಳಪೆ ಕಾಮಗಾರಿಗಳ ಮಾಡಿ ಅವುಗಳನ್ನ ಮುಗಿಸಿ ಇವಾಗ ಟೆಂಡರ್ನ ಕರಿತಾ ಇದ್ದಾರೆ. ಈ ರೀತಿಯಲ್ಲಿ ಹಲವಾರು ಕಾಮಗಾರಿಗಳು ಇದೇ ರೀತಿಯಲ್ಲಿ ಆಗ್ತಾ ಇದೆ. ಇವರನ್ನ ಕೂಡಲೇ ಸೇವೆಯಿಂದ ಅಮಾನತು ಮಾಡಬೇಕು ಎನ್ನುವ ಮನವಿಯನ್ನ ಇಟ್ಟುಕೊಂಡು ಪ್ರತಿಭಟನೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ವಿ ಎಲ್ ಮಾರ್ಟಿನ್, ಮೋಜೆಸ್ ನಿರ್ಣಕರ್ ಸೇರಿದಂತೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಸಹ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಜಿಲ್ಲಾಧಿಕಾರಿಗಳ ಗಮನವನ್ನ ಸೆಳೆದರು.
ಕರಿತಿರುವ ಪಿಡಬ್ಲ್ಯೂಡಿ ಅಧಿಕಾರಿ ಶಿವಶಂಕರ್ ಕಾಮಶೆಟ್ಟಿಗೆ, ಶಿವಶಂಕರ್ ಕಾಮಶೆಟ್ಟಿ ಅಧಿಕಾರಿಗೆ.
ನಿರ್ಮಾಣ ಆಗ್ತಾ ಇದೆ ಅಲ್ಲಿ ಅದರ ರಸ್ತೆ ಬಗ್ಗೆ, ರಸ್ತೆ ಯಾವ ರೀತಿ ಕೆಲಸ ಮಾಡ್ತಾರಲ್ಲ ಅದ್ರದ್ದು ಡೀಟೇಲ್ ಕೇಳಿರ್ತಾರ. ಹಾಗೆ ಇವರು ಶಿವಶಂಕರ್ ಕಾಮಶೆಟ್ಟಿ ಏನಿದ್ದಾರೆ, ಯಾವಾಗ Bidar ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದಾರೆ ಅವಾಗ ಏನ್ ಹಿಡಿದು ಇಲ್ಲಿ ತನಕ ಯಾವ್ಯಾವ ಕಾಮಗಾರಿಗಳು ಮಾಡಿರ್ತಾರ, ಅವು ಯಾವ್ಯಾವ ಟೆಂಡರ್ ಅವ್ರು ಇದ್ದಾಗ ಆಗಿದ್ದಾವ, ಅವೆಲ್ಲ ಪರಿಪೂರ್ಣವಾಗಿ ಜಿಲ್ಲಾಧಿಕಾರಿಗಳು ತನಿಖೆ ಮಾಡ್ಬೇಕು. ಅವ್ರು ಬಂದ್ಮೇಲೆ ಯಾವ್ಯಾವ ಕಾಮಗಾರಿಗಳು ಆಗ್ಯಾವ, ಅದು ಒಂದ್ ಲಕ್ಷದಿರ್ಲಿ, ಹತ್ತು ಕೋಟಿದಿರ್ಲಿ, ಎಷ್ಟ್ ಕೋಟಿದಿರ್ಲಿ, ಎಲ್ಲಾ ರೀತಿಯ ಸಂಪೂರ್ಣ ತನಿಖೆ ಮಾಡ್ಬೇಕು. ಇಲ್ಲ, ಟೆಂಡರ್ ಅಲ್ಲಿ ಏನದ ಅಂದ್ರ ಶಾಲೆ ಅಂತ ಹೇಳಿ ಕಟ್ಲತ್ತಾರ, ಕಟ್ಟಡದಾಗ ಬರ್ತದ ಅದು. ಸರ್ಕಾರದ ಇಲ್ಲಿ ಆದೇಶ ಏನದ ಅಂದ್ರ ಕಟ್ಟಡದಲ್ಲಿ ಯಾವ ಸಾಮಗ್ರಿಗಳು ಕೇಳಬೇಕು ಸರ್ಕಾರದ ಒಂದು ಸುತ್ತೋಲೆ ಅದ ಇಲ್ಲಿ. ಆ ಸುತ್ತಲೇ ಮಾರ್ಗಸೂಚಿ ಗಾಳಿಗೆ ತೂರಿ ರಸ್ತೆದ ಕೇಳತ್ತಾರ ಅವ್ರ. ಅದ್ರಾಗ ಸರ್ಕಾರ ಸುತ್ತಲೇ ಏನ್ ಮಾಡಿದೆ ಅಂದ್ರೆ ಕಟ್ಟಡ ಕಾಮಗಾರಿಗಳು ಯಾವ ಯಂತ್ರಗಳು ಕೇಳಬೇಕು, ರಸ್ತೆ ಕಾಮಗಾರಿಗಳು ಯಾವ ಯಂತ್ರಗಳು ಕೇಳಬೇಕು ಅಂತ ಹೇಳಿ ಗೌರ್ಮೆಂಟ್ ಜಿಯೋ ಆರ್ಡರ್ ಕಾಪಿ ಇದೆ. ಈಗ ಅದು ಕಟ್ಟಡ ಕಾಮಗಾರಿ ಅದ, ಆದ್ರೆ ಅವ್ರು ರಸ್ತೆ ಕಾಮಗಾರಿಗಳು ಡೀಟೇಲ್ ಕೇಳಿದ್ದಾರೆ ಟೆಂಡರ್ ಅಲ್ಲಿ. ಈ ಟೆಂಡರ್ ಅಲ್ಲಿ ಯಾರಾದ್ರೂ ಅವ್ರಿಗೆ ಬೇಕಾದ ವ್ಯಕ್ತಿಗೆ ಇದು ಅವ್ರಿಗೆ ಸಿಗ್ಬೇಕೇನೋ ಎಂಬ ಉದ್ದೇಶದಿಂದ ಈ ರೀತಿ ಕೇಳಿದ್ದಾರೇನೋ ಅಂತ ಹೇಳಿ ನಮಗ ಅನಿಸ್ತಾ ಇದೆ. ಸರ್ಕಾರದ ಮಾರ್ಗದರ್ಶಿ ಸಂಪೂರ್ಣವಾಗಿ ಇವರು ಗಾಳಿ ತೂರ್ತಾ ಇದ್ದಾರೆ.
ಗಾಳಿ
ಎಷ್ಟು ವೆಚ್ಚದ?
ಇದು ಸುಮಾರು ನಾಲ್ಕು ಕೋಟಿದು ಕಟ್ಟಡ ಅದ ರೀ. ಇದು ಸುಮಾರು ಶಾಲೆದ ರೀ, ಮಹಿಳಾ ಶಾಲೆ ಇರ್ತದ, ಬಾಲಕಿಯರ್ದು.
ಎಲ್ಲಿ
ಆದ್ರೆ ಇವ್ರು ಏನ್ ಮಾಡ್ಯಾರ, ಎಸ್ ಟಿ ಟೆಂಡರ್ ಕರೆಯುವಾಗ ಕಟ್ಟಡದ ಬಗ್ಗೆನೂ ಕೇಳಬೇಕು, ಯಾವ್ದ್ ಬಿ ಮಷಿನ್ಗಳು, ಯಂತ್ರಗಳು. ಆದ್ರೆ ಇವ್ರು ಏನ್ ಮಾಡ್ಯಾರ, ಆಕ್ಚುಲಿ ಇವ್ರು ಏನದ ಅಂತಂದ್ರೆ ಈ ಈ ರಸ್ತೆ ಕಾಮಗಾರಿ ಇವು ಇವು ಕೇಳ್ತಾ ಇದ್ದಾರೆ ಸಾಮಗ್ರಿಗಳು.
ಸಾಮಗ್ರಿ.
ಹಾಟ್ ಮಿಕ್ಸ್ ಪ್ಲಾಂಟ್ ಅಂತ, ಪರ್ವಿಯರ್ ಫಿಶರ್ ಅಂತ, ವೈಬ್ರೇಷನ್ ರೂಲರ್ ಅಂತ, ಬಿಟುಮಿನಿಶ್ ಮೆಕ್ಯಾನಿಕಲ್, ಇವು ಯಾವ ಯೋಗ್ಯ ಇಲ್ಲ.
ಇವು ಕಟ್ಟಡ ನಿರ್ಮಾಣಕ್ಕೆ ಯಾವುದು
ಕಟ್ಟಡ ನಿರ್ಮಾಣಕ್ಕೆ ಯಾವ ಯೋಗ್ಯ ಆಯ್ತವ ಅಂತಂದ್ರ, ಇದು ಕಂಕರ್ ಹೊಡಿತದಲ್ರಿ ಕಲ್ಪಡದ ಕ್ರಷರ್, ಅದು ಬೇಕು. ಇದು ಟ್ರಾನ್ಸಿಟ್ ಮಿಕ್ಸರ್ ಅಂದ್ರ ಇದು ರೇತಿ, ಹಾ ರೇತಿ ಕಂಕರ್ ಎಲ್ಲ ಮಿಕ್ಸ್ ಮಾಡ್ತಾ ಇರ್ತಾರ.
ಹಾ.
ಟಿಪ್ಪರ್ಗಳು ಬೇಕು, ಇಟಚಿ ಬೇಕು, ಸೆಂಟ್ರಿಂಗ್ ಸಾಮಾನ್ ಕಟ್ಟಡಕ್ಕೆ ಇವು ಯೂಸ್ ಆಯ್ತಾವ. ಆದ್ರೆ ಇವ್ರು ಏನ್ ಮಾಡ ಗಾಳಿಗೆ ತೂರಿ ಇವು ಏನಂದ್ರೆ ಈ ರೀತಿ ಟೆಂಡರ್ ಅಲ್ಲಿ ಕರೆದಿದ್ದಾರೆ. ವೈಬ್ರೇಷನ್ ಅಂತ, ಇದು ಡಾಂಬರ್ ಹಾಕೋದಂತ, ಹಾಟ್ ಮಿಕ್ಸ್ ಅಂತ, ಡಾಂಬರ್ ರೆಡಿ ಆಗೋದು ಇವೆಲ್ಲ ಕೇಳ್ತಾ ಇದಾರೆ ಇದ್ರಾಗ.
ಅಂದ್ರೆ
ಯಾವ್ದಕ್ಕೂ ಇದು ಬರೋದೇ ಇಲ್ಲ.
ಇದು ಯಾವ್ದಕ್ಕೂ ಯೂಸ್ ಇಲ್ಲ. ಅವ್ರು ಯಾರಿಗ್ ಬೇಕಾಗಿದ್ದ ಅವ್ರಿಗೆ ಇದು ಟೆಂಡರ್ ಇಸ್ಕೊಡ್ಬೇಕಂತ ಹೇಳಿ ಆ ಉದ್ದೇಶದಿಂದ ಮಾಡ್ತಾರ ಅಂತ ಅನಿಸ್ತಾ ಇದೆ.
ನಾಲ್ಕು ಕೋಟಿ ಒಳಗೆ, ನಾಲ್ಕು ಕೋಟಿ ವೆಚ್ಚದಲ್ಲಿ.
ಹಾ, ನಾಲ್ಕು ಕೋಟಿ ವೆಚ್ಚದ, ನಾಲ್ಕು ಕೋಟಿ ನಾಲ್ಕು ಕೋಟಿ ವೆಚ್ಚದ ರೀ ಇದು. ಯಾರಿಗೆ ನಾವು ಇದು ಟೆಂಡರ್ ಕೊಡ್ಬೇಕು, ಯಾರಿಗ್ ಕ್ಯಾನ್ಸಲ್ ಮಾಡಬೇಕು, ಯಾವ ದಾಖಲಾತಿಗಳು ಕೇಳಬೇಕು, ಯಾವ ದಾಖಲಾತಿಗಳು ಕೇಳಬಾರ್ದು ಅಂತ ಇವ್ರಿಗೆ ಗೊತ್ತಿರ್ತದ. ಅಷ್ಟು ಗೊತ್ತಿರ್ಲಕ್ಕಾದ್ರೆ ಇವ್ರು ಬೇಕಂತ ಮಾಡಿದ್ದಾರೆ, ಇವ್ರಿಗೆ ಬೇಕಾದ ವ್ಯಕ್ತಿಗಳಿಗೆ ಕೊಡ್ಬೇಕಂತ ಹೇಳಿ. ಇವತ್ತು ನಾವು ಪ್ರತಿಭಟನೆ ಮಾಡಿದೆವು ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ, ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಕೊಟ್ಟಿದ್ದೆವು. ಮತ್ತೆ ಇವ್ರು ಯಾವಾಗ ಬಂದ್ರ ಅಲ್ಲಿ ನಡೆದು ಇಲ್ಲಿ ತನಕ ಸಂಪೂರ್ಣ ಕಾಮಗಾರಿಗಳು ಏನ್ ಟೆಂಡರ್ ಆಗ್ಯಾವ ಅವು ತಪಾಸಣೆ ತಪ ಮಾಡ್ಬೇಕು, ಮತ್ತೆ ಯಾವ ಕಾಮಗಾರಿಗಳಾಗ್ಯಾವ ಎಲ್ಲಾ ರೀತಿಯ ವೀಕ್ಷಣೆ ಮಾಡ್ಬೇಕು, ಮತ್ ತನಿಖೆ ಆಗ್ಬೇಕು.
ತನಿಖೆ ಆಗ್ಬೇಕು.
Bidar ಜಿಲ್ಲೆ ಔರಾ ತಾಲೂಕಿನ ದಾಬ್ಕ ಗ್ರಾಮದಿಂದ ಗಂಗನ್ಬೀಡು ಇದು ಏನ್ ರಸ್ತೆ ಅದ, ಮೂರು ಕೋಟಿ ಮೂವತ್ನಾಲ್ಕು ಲಕ್ಷ ಅರವತ್ತೆರಡು ಅರವತ್ಮೂರು ಸಾವಿರದ ಅರವತ್ತೇಳು ರೂಪಾಯಿ ಇದೆ ರೀ. ಇದು ಆನ್ಲೈನ್ ಟೆಂಡರ್ ಸಲ್ಲಿಸ್ಲಕ್ಕ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಇರ್ತದೆ ಇದ್ರ ದಿನಾಂಕ. ಆದ್ರೆ ಇದು ವರ್ಕ್ ಏನದ ಅಂದ್ರೆ ಫೆಬ್ರವರಿಗೆ ವರ್ಕ್ ಆಗ್ಯದ. ಇದು ಅಡ್ವಾನ್ಸ್ ವರ್ಕ್ ಮಾಡ್ತಾ ಇದ್ದಾರ. ಏನಿಲ್ಲ, ನಮ್ ಜಿಲ್ಲಾ ಜಿಲ್ಲಾಡಳಿತ ಇದ್ರಾಗ ಏನ್ ಹಿಡಿತಾ ಅದನ್ನ ಏನ್ ಎಲ್ಲಾ ಅಧಿಕಾರಿಗಳು ಗುತ್ತಿಗೆದಾರರು ಶಾಮೀಲಾಗಿ ಮಾಡ್ತಾ ಇದ್ದಾರ, ಅರ್ಥ ಆಗ್ತಾ ಇಲ್ಲ. ಟೆಂಡರ್ ಏನೋ ಯಾರಿಗೂ ಪ್ರಕ್ರಿಯೆ ಫೈನಲ್ ಆಗಿಲ್ಲ, ಟೆಂಡರ್ ಅಂತ ಇನ್ನ ಆನ್ಲೈನ್ ಇರ್ಲಕ್ಕಾಗಿ ಏನ್ ವರ್ಕ್ ಆಗ್ತಾ ಇದೆ. ಮತ್ ಇದು ಗಂಗನ್ಬೀಡಿನ ಗ್ರಾಮದಿಂದ ಚಿಕ್ಲಿ ಕೊಡುವ ರಸ್ತೆ ಇಲ್ಲಿಯೂ ಸಹ ಇದೇ ರೀತಿಯಾಗಿದೆ. ಟೋಟಲ್ ಏನದಂದ್ರೆ ವಿತೌಟ್ ಟೆಂಡರ್ ಆಗಲ್ಲೇ Bidar ನಲ್ಲಿ ಕೆಲಸಗಳು ನಡೀತಾ ಇದ್ದಾವ. ಇಲ್ಲಿ ದುಡ್ಕನಾಳ ಅಂತ ಗ್ರಾಮ ಇದೆ, ಸಾಕಷ್ಟು ಮಾಧ್ಯಮ ಪತ್ರಿಕೆಯಲ್ಲಿ ಅದನ್ನು ಬಂದಿತ್ತು. ಆದ್ರೆ ಒಂದು ಅರ್ಧ ಕೆಲಸ ಮುಗ್ದೋಗಿದೆ, ಟೆಂಡರ್ ಪ್ರಕ್ರಿಯೆ ಮೇ ಒಳಗೆ ಇತ್ತು. ಆದ್ರೆ ಏಪ್ರಿಲ್ ಕಾಮಗಾರಿನೇ ಅರ್ಧ ಮುಗಿಸಿದಾರ ಅಲ್ಲಿನ ಗೊತ್ತಿದಾರ. ಅಲ್ಲಿಂದ ಇರ್ತಕ್ಕಂಥ ಶಿವಾಜಿ ಡೋಣೆ ಅಧಿಕಾರಿ ಆಗ್ಲಿ, ಪ್ರೇಮ್ ಸಾಗರ್ ಆಗ್ಲಿ, ಯಾರ್ಯಾರು ಇಂಜಿನಿಯರ್ಸ್ಗಳು ಇದ್ದಾರಲ್ಲ ಅವ್ರೆಲ್ಲ ಸೇರಿ ಉದ್ದೇಶಪೂರ್ವಕವಾಗಿ ಏನದ ಅಂತಂದ್ರೆ ಗುತ್ತಿಗೆದಾರಗಳನ್ನು ಶಾಮೀಲಾಗಿ ಅಕ್ರಮ ಕೆಲಸ ಮಾಡ್ತಾ ಇದಾರೆ. ಮತ್ತೆ ಎಷ್ಟು ಕೆಲಸಗಳಾಗ್ಯಾವ, ಮ್ಯಾಕ್ಸಿಮಮ್ ಕಳಪೆ ಮಟ್ಟದ ಕಾಮಗಾರಿಗಳು ಆಗ್ಯಾವ. ನಮ್ದೊಂದು ಇದೊಂದು ಹೇಳ್ತಕ್ಕಂಥದ್ದು.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.